Good morning, D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. ನಾವು ಜೀವನದಲ್ಲಿ ಸುಖವಾಗಿ ನೆಮ್ಮದಿಯಿಂದ ಇರಬೇಕು ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಪ್ರಯತ್ನ ಮಾಡ್ತೀವಿ. ಸುಖ ಬೇಕಂತ ತಿಳ್ಕೊಂಡೆ ಎಲ್ಲರೂ ಬದುಕು ಮಾಡ್ತೀವಿ. ಹಗಲು ರಾತ್ರಿ ಸಂಸಾರದಲ್ಲಿ ಹೋರಾಟಗಳನ್ನು ಮಾಡ್ಬೇಕಾಗ್ತದೆ. ಆದ್ರೆ ನಾನು ಈ ಸಂದರ್ಭದಲ್ಲಿ ನಾವು ಆರಾಮಿರ್ಬೇಕಂದ್ರೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಿದ್ರೆ ಮಾತ್ರ ನಾವು ನೆಮ್ಮದಿಯಿಂದ ಇರಕ್ ಸಾಧ್ಯದ. ಆದ್ರೆ ಬಹಳ ಮಂದಿಗೆ ನಮಗೇನ್ ಕಲ್ಪನೆ ಅದ, ನಮ್ಮ ಹತ್ರ ದುಡ್ಡಿದ್ರ, ನಮ್ಮ ಹತ್ರ ಬಂಗಾರ ಇದ್ರ, ನಮ್ಮ ಹತ್ರ ಬಂಗ್ಲೆ ಇದ್ರ, ನಮಗ ಸಿಕ್ಕಾಪಟ್ಟಿ ಆಸ್ತಿ ಇತ್ತಪ್ಪ ಅಂದ್ರ ನಾವು ಬಹಳ ಆರಾಮ್ ಇರ್ತೀವಿ. ನಮಗೊಂದ್ ನಾಲ್ಕಾರು ಮಂದಿ ಗಂಡಸ ಮಕ್ಕಳಿದ್ರು, ಎಲ್ಲಾರು ದುಡಿತಿದ್ರು, ದುಡ್ದು ಹಾಕ್ತಿದ್ರು ಅಂದ್ರ ನಾವು ಬಹಳ ಆರಾಮ್ ಇರ್ತಿದ್ವಿ. ಹಿಂಗ ಏನೇನೋ ಕಲ್ಪನೆಗಳು. ಆದ್ರ ಈ ಜಗತ್ತಿನೊಳಗ ಸುಖವಾಗಿ ನೆಮ್ಮದಿಯಿಂದ ಇರೋರ್ ಸಂಖ್ಯೆನ ಬಹಳ ಕಮ್ಮಿ ಐತಿ ನೋಡ್ರಿ. ಯಾಕಂದ್ರ ಪ್ರತಿಯೊಬ್ಬರು ದೇವ್ರ ಪೂಜೆ ಮಾಡ್ತಾರ, ದೇವ್ರಿಗೆ ನಡ್ಕೊಂತಾರ, ಉದನ್ ಕಡ್ಡಿ ಹಚ್ತಾರ, ಕಾಯಿ ಹೊಡಿತಾರ, ಮಂಗಳಾರತಿ ಮಾಡ್ತಾರ, ಏ ಬಹಳ ಶ್ರದ್ಧೆಯಿಂದ ಮಾಡ್ತಾರ. ಆದ್ರ ಅವರಿಗೆ ದೇವ್ರ ಮ್ಯಾಗೂನು ನಂಬಿಕೆ ಇಲ್ಲ, ತಮ್ಮ ಮ್ಯಾಗೂ ನಂಬಿಕೆ ಇಲ್ಲ. ಒಣ ಚಿಂತೆ ಮಾಡೋದು ಬಿಡಂಗಿಲ್ಲ. ಅಲ್ಲ, ದೇವ್ರ ಮ್ಯಾಗ ಅವ್ರಿಗೆ ಅಷ್ಟೊಂದು ನಂಬಿಕೆ ಇತ್ತಪ್ಪ ಅಂದ್ರ ಒಣ ಚಿಂತೆ ಮಾಡೋದನ್ನ ಬಿಡ್ಬೇಕಲ್ಲ. ಎಲ್ಲಾ ದೇವ್ರ ಮಾಡ್ಕೊಂತಾನ, ಎಲ್ಲಾ ದೇವ್ರ ನಮಗ್ ಮಾಡ್ತಾನ. ಹ ನಾವು ದೇವರ ಪ್ರಮಾಣ ಸರಿ ನಡ್ಕೋತೀವಿ ಅಂದ್ಮೇಲೆ ದೇವ್ರ ನಮಗ್ ಸಹಾಯ ಮಾಡೇ ಮಾಡ್ತಾನ, ನಮ್ಮನ್ನ ಕಾಪಾಡೇ ಕಾಪಾಡ್ತಾನ ಅನ್ನೋ ನಂಬಿಕೆ ಇಲ್ಲ ಅವ್ರಿಗೆ. ಮತ್ತ ಊರ್ ಚಿಂತೆ ಮಾಡ್ತಾರ, ಆ ನಮಗ್ ಹಂಗಾತು, ನಮಗ್ ಹಿಂಗಾತು, ಹ ನಮ್ಮ ಮಗನಿಗೆ ಆರಾಮಿಲ್ಲ, ಅಥವಾ ನಮ್ಮ ಮಗಳಿಗೆ ಆರಾಮಿಲ್ಲ, ಅಥವಾ ನಮ್ಮ ಮಗನಿಗೆ ಪಿ ಇ ಸೀಟ್ ಸಿಗ್ಲಿಲ್ಲ, ಅಥವಾ ನಮ್ಮ ಮಗಳಿಗೆ M B B S seat ಸಿಗ್ಲಿಲ್ಲ, ಹಿಂಗೇನೋ ಒಟ್ಟ ಒಣ ಚಿಂತೆ. ಅಲ್ಲ, ಅವ್ರ ಹಣೆ ಬರ್ದಾಗ ಎಂ ಬಿ ಬಿ ಎಸ್ ಕಲಿಯೋದಿರ್ಲಿಕ್ಕಿಲ್ಲ ಅಂತ ವಿಚಾರ ಮಾಡಂಗಿಲ್ಲ. ಅಥವಾ ದೇವ್ರು ನಮಗೇನೋ ಒಂದು ಒಳ್ಳೇದ್ ಮಾಡ್ಬೇಕು, ಅಥವಾ ನಮ್ ಭಕ್ತಿಗೆ ಮೆಚ್ಚಿ ನಮಗ್ ಒಳ್ಳೇದನ್ನ ಮಾಡ್ಬೇಕಂತ ಹಿಂಗ್ ಮಾಡ್ಯಾನಂತೂ ತಿಳ್ಕೊಳ್ಳೋದಿಲ್ಲ.
ಮತ್ತ ಮತ್ತ ಚಿಂತೆ ಮಾಡುದ, ಮತ್ತ ದೇವ್ರಿಗೆ ಬೇಡ್ಕೊಳ್ಳುದ, ಮತ್ತ ದೀನ್ ನಮಸ್ಕಾರ ಹಾಕುದು, ನೂರ ಒಂದ್ ಕಾಯಿ ಹೊಡಿಯುದು, ಮತ್ತ ಇವೆಲ್ಲ ನಡೆಯಂಗ್ ನಡೀದೇವ್ ಹಂಗ ಹಂಗ ಇವನ್ನೆಲ್ಲ ಮಾಡಂಗ್ ಮಾಡೋದ, ಮತ್ತ ಚಿಂತೆ ಮಾಡಂಗ್ ಮಾಡೋದ. ದೇವ್ರ ಮ್ಯಾಗೂ ವಿಶ್ವಾಸ ಇಲ್ಲ, ತಮ್ಮ ಮ್ಯಾಗೂ ವಿಶ್ವಾಸ ಇಲ್ಲ. ನಾವೆಲ್ಲ ಹಿಂಗ ಮಾಡ್ತೀವಿ. ಆದ್ರ ನಾನೇನ್ ಹೇಳ್ತೀನಿ ಅಂದ್ರ, ಈ ಪ್ರಪಂಚದೊಳಗ ನಾವ್ ಹೆಂಗಿರ್ಬೇಕಪ್ಪ ಅಂದ್ರ, ಎಲ್ಲಾ ಇದ್ರುನು ಏನೂ ಇರ್ಲಾರ್ದವ್ರ ಗತೆ ಇರ್ಬೇಕು, ಏನೂ ಇರ್ಲಾರ್ದವ್ರ ಗತೆ ಇರ್ಬೇಕು. ಮತ್ತ ಏನೇನೇನೇನು ಇರ್ಲಿಲ್ಲ ಅಂದ್ರೂ ಕೂಡ ಎಲ್ಲಾ ಇದ್ದವ್ರ ಗತೆ ಇರ್ಬೇಕು. ಏನೇನು ಇಲ್ಲಪ್ಪ ನಮ್ಮ ಹತ್ರ ಅಂದ್ರು ಕೂಡ ನಾವ್ ಹೆಂಗಿರ್ಬೇಕಂದ್ರ ಎಲ್ಲಾ ಇದ್ದವ್ರ ಗತೆ ಇರ್ಬೇಕು. ಯಾಕಂದ್ರ ನಾವು ಭಗವಂತನ ಪೂಜೆ ಮಾಡ್ತೀವಲ್ಲ, ದೇವರ ಆರಾಧನೆ ಮಾಡ್ತೀವಲ್ಲ, ದೇವ್ರ ಮೇಲೆ ನಮಗ ನಂಬಿಕೆ ಐತೋ ಇಲ್ಲ, ದೇವ್ರ ನಮ್ಮನ್ನ ಕಾಪಾಡ್ತಾನ ಅನ್ನೋ ಭರವಸೆ ಇದ್ದ ಮೇಲೆ ಮತ್ತೆ ನಾವ್ ಯಾಕ ಚಿಂತೆ ಮಾಡ್ಬೇಕಪ್ಪ? ಹಾ, ಹಂಗಾರ ನಾವ್ ಯಾಕೆ ಚಿಂತೆ ಮಾಡ್ಬೇಕು? ಅದಕ್ಕೆ ನಾವು ಸಾಧ್ಯವಾದಷ್ಟು ತಾಳ್ಮೆಯಿಂದ ಯಾವುದನ್ನು ಬಹಳ ಹಚ್ಕೊಳ್ಳಾರ್ದ. ಈಗ ನೋಡ್ರಿ, ಕಮಲ ಹೂವ ಕೆಸರಿನಾಗಿರ್ತದ, ಆದ್ರ ಕೆಸರು ಹಚ್ಕೊಂಡಿರಂಗಿಲ್ಲ ಅದು. ಸಂಸಾರದಾಗೂ ಹಂಗ ಇರ್ಬೇಕು ನಾವು. ಈ ಸಂಸಾರನ ಮೈಗೆ ಹಚ್ಕೋಬಾರ್ದು. ಸಂಸಾರದಾಗ ಅದೀವಿ ಅಂದ್ರೂ ಕೂಡ ಸಂಸಾರ ಮೈಗೆ ಹಚ್ಕೋಬಾರ್ದು. ಈಗ ನೀರೊಳಗ ಡೋಣಿ ಇರ್ಬೇಕ ಹೊರತಾಗಿ ಡೋಣಿ ಒಳಗ ನೀರ್ ಇರಬಾರ್ದು. ನೀರೊಳಗ ಡೋಣಿ ಇದ್ರ ಅದು ತೇಲಾಡ್ತತ್, ಡೋಣಿ ಒಳಗ ನೀರಿದ್ರ ಅದು ಮುಳುಗ್ ಬಿಡ್ತತ್ ನೋಡ್ರಿ. ಅದಕ್ಕ ನಾನೇನ್ ರಿಕ್ವೆಸ್ಟ್ ಮಾಡ್ಕೋತೀನಪ್ಪಾ ಅಂತಂದ್ರ, ನೀವು ದೇವ್ರ ಪೂಜೆ ಮಾಡ್ರಿ, ದೇವ್ರಿಗೆ ನಡ್ಕೊಳ್ರಿ, ನಿಮ್ಮ ಕರ್ತವ್ಯವನ್ನ ನೀವು ಮಾಡ್ರಿ. ಏನ್ ಭಗವಂತ ಕೊಡ್ತಾನ ಅದ್ರ ಮ್ಯಾಗ ಸಂತೃಪ್ತಿಯಿಂದ ಇರಾಕ್ ರೂಢಿ ಮಾಡ್ಕೊಳ್ರಿ, ಪ್ರಾಕ್ಟೀಸ್ ಮಾಡ್ಕೊಳ್ರಿ ಅನ್ನೋದು ನನ್ನ ರಿಕ್ವೆಸ್ಟ್. ಇಲ್ಲಾಂದ್ರೆ ಆರಾಮ್ ಇರಕ್ ಸಾಧ್ಯನೇ ಇಲ್ಲ ನೀವು. ಸುಮ್ಮ ಹಿಂಗ ದೇವ್ರ ಪೂಜೆನೂ ಮಾಡೋದು, ಕಾಯಿನೂ ಹೊಡಿಯೋದು, ದೇವ್ರಿಗೂ ಹೋಗುದು, ದೀ ನಮಸ್ಕಾರ ಹಾಕುದು, ಎಲ್ಲ ಮಾಡೋದು, ಮತ್ತೆ ಚಿಂತೆ ಮಾಡೋದು. ಯಾವನಿಗೆ ದೇವ್ರ ಮೇಲೆ ನಂಬಿಕೆದ ಅವ ಯಾಕೆ ಚಿಂತೆ ಮಾಡ್ತಾನ್ರಿ? ಹ, ನಾ ಸರಿಯಾಗಿದ್ದೀನಿ, ನಾ ಪ್ರಾಮಾಣಿಕವಾದೀನಿ, ನಾ ದೇವ್ರು ನನಗೆ ರಕ್ಷಣೆ ಮಾಡೇ ಮಾಡ್ತಾನ, ನನಗೆ ಒಳ್ಳೇದ್ ಮಾಡೇ ಮಾಡ್ತಾನ ಅನ್ನೋ ನಂಬಿಕೆ ಇರ್ತಿತ್ತು ಅವಾಗ. ಇದಕ್ಕೊಂದು ಎಕ್ಸಾಂಪಲ್ ಹೇಳಿಕ್ ಇಷ್ಟಪಡ್ತೀನಿ ನಾನು. ಒಂದು ಎಕ್ಸಾಂಪಲ್, ಗಂಡ ಹೆಂಡತಿ ಇದ್ರು, ಅವರಿಬ್ರು ಬಹಳ ಆಧ್ಯಾತ್ಮಿಕವಾದಿಗಳಾಗಿದ್ರು. ಇಬ್ರಿಗೂ ಬಹಳ ತಿಳುವಳಿಕಿತ್ತು, ಬಹಳ ತಿಳುವಳಿಕಿತ್ತು ಅವರಿಗೆ. ಅವರು ಸಂಸಾರ ಎಲ್ಲಾರ ಹೆಂಗ್ ಮಾಡ್ತಾರ ಹಂಗ ಅವರು ಸಂಸಾರ ಮಾಡಿದ್ರು. ಮಕ್ಕಳಾಗಿದ್ದು ಮರಿಯಾಗಿದ್ದು ಎಲ್ಲ ಹೊಲ ಮನಿ ಏನೈತೆ ಅವ್ರವ್ರ ಮಕ್ಕಳಿಗೆ ಅವ್ರಿಗೆ ಇವ್ರಿಗೆ ಯಾರ್ಯಾರಿಗೆ ಏನೇನ್ ಪಾಲ್ ಹಂಚ್ಬೇಕು ಎಲ್ಲ ಹಂಚಿ ನಿಶ್ಚಿಂತವಾಗಿದ್ರು ಅವ್ರು ಮುಪ್ಪಿನ ಕಾಲಕ್ಕ. ಹೆಂಗಿದ್ರಪ್ಪ ಅಂದ್ರ ಎಲ್ಲಾ ಇದ್ರು ಏನೂ ಇರ್ಲಾರ್ದಂಗಿದ್ರು, ಅಷ್ಟು ಸಮಾಧಾನವಾಗಿರ್ತಿದ್ರು ಅವ್ರಿಬ್ರು. ಇಬ್ರು ಕೂಡ ಒಂದ್ ಸಲ ನಡ್ಕೋತ ಹೊಂಟಿದ್ರು.
ಹೊಂಟಾಗ ಸ್ವಲ್ಪ ದೂರದಿಂದ ಒಂದು ಮೂರ್ನಾಲ್ಕ ಹೆಜ್ಜೆ ಅಲ್ಲಿ ಅವನಿಗೆ ಭೂಮಿ ಮೇಲೆ, ನೆಲದ ಮೇಲೆ ಒಂದಷ್ಟು ಬಂಗಾರ ಕಾಣಿಸ್ತು. ಚಕ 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 ಹೊಳಿಲಕತ್ತಿತ್ತು ಅದು. ಒಂದು ಐದಾರು ತೊಲಿ ಇತ್ತನ ಯಾರಿಗ್ ಗೊತ್ತು. ಅದು ಗಟ್ಟಿ ಬಂಗಾರ ಹೊಳಿಲಕತ್ತಿತ್ತದು. ನೋಡ್ದವ, ಇದು ನಾನು ಹೆಂಡತಿ ನೋಡಿಲ್ಲ ಅಂದ್ರೆ ಆಕಿನ ಮನಸ್ಸು ಚಂಚಲಕತ್ತಪ್ಪ ಅಂತ ಒಂದ್ ನಾಲ್ಕು ಹೆಜ್ಜಿ ಸರ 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 ಹೋದಂಗ ಮಾಡಿ ಆಕಿನಕ್ಕಿಂತ ಸ್ವಲ್ಪ ವೇಗವಾಗಿ ಹೋಗಿ ಅದ್ರ ಮ್ಯಾಲೆ ಎಡಗಾಲಿಲೆ ಮಣ್ಣು ಮುಚ್ಚಿದ. ಆ ಬಂಗಾರದ ಮೇಲೆ ಎಡಗಾಲಿಲೆ ಮಣ್ಣು ಮುಚ್ಚಿದ. ಇದನ್ನಕ್ಕೆ ಹೆಂಡತಿ ನೋಡಿದ್ಲು. ನೋಡಿ ನಕ್ಕೋತ ಹೇಳಿಲ್ಲಕ್ಕೆ. ಅವರಿಬ್ರು ಬಹಳ ಅನ್ಯೋನ್ಯವಾಗಿದ್ರು. ಒಬ್ಬರ ಕಷ್ಟಕ್ಕೊಬ್ರು ಆಗ್ತಿದ್ರು ಅವರು, ಒಬ್ರಿಗೊಬ್ರು ಸಹಾಯ ಮಾಡ್ತಿದ್ರು. ಅವ್ರೇನು ಭೇದ ಭಾವ ಇರ್ಲಿಲ್ಲ. ನಾನು ಗಂಡ ಆಕಿ ಹೆಂಡತಿ ಅನ್ನೋ ಆಧ್ಯಾತ್ಮದಲ್ಲಿ ಬಹಳ ವಿಶ್ವಾಸ ಇತ್ತು. ಜೀವನಾನು ಅಷ್ಟ ಚಂದ ಮಾಡಿದ್ರು ಅವರು. ಯಾರಿಗೆ ಅನ್ಯಾಯ ಮಾಡ್ಲಾರ್ದ, ಮೋಸ ಮಾಡ್ಲಾರ್ದ, ಎದ್ರ ಮೇಲೇನು ಅತಿಯಾದಂತಹ ಲಬ್ಧವನ್ನು ಇಟ್ಕೊಳ್ಳಾರ್ದೆ, ಐತಿ ಐತೆ ಆಯ್ತು ಅಷ್ಟೇ. ಅವ ಏನ್ ಹಿಂಗ ಮಣ್ಣ ಆ ಬಂಗಾರ ಮ್ಯಾಗ ಹಾಕಿದ್ ನೋಡ್ರಿ, ಹೆಂಡತಿ ಅದನ್ನ ನೋಡಿದ್ಲು, ನಕ್ಕು ಹೇಳಿದ್ಲು, ಅಲ್ರಿ ಮಣ್ಣು ಬ್ಯಾರೆ ಬಂಗಾರ ಬ್ಯಾರೆ ಅನ್ನೋದು ಇನ್ನ ನಿಮ್ ತಲೆಗಿಂದ ಹೋಗಿಲ್ಲ ಅಂತ ಕೇಳಿದ್ಲಕ್ಕಿ. ಗಂಡಗ ಕೇಳಿದ್ಲಕ್ಕಿ, ಅಲ್ರಿ ನಿಮ್ ತಲೆಗಿಂದ ಇನ್ನ ಮಣ್ಣು ಬ್ಯಾರೆ ಬಂಗಾರ ಬ್ಯಾರೆ ಅನ್ನೋದು ಹೋಗಿಲ್ಲ ನೀವು, ನಿಮ್ ತಲೆಗಿಂದ ಏನ ಹೋಗಿಲ್ಲ ಅನ್ನೋದಂತಂದ್ಲಕ್ಕಿ. ಅವಾಗ ಗಂಡ ಹೇಳಿದ, ಇಲ್ಲ ನಿನ್ನ ಚಿತ್ತ ಏನಾದ್ರೂ ಚಂಚಲ ಆಗ್ತದನಂತೇಳಿ ನಾನು ಹಾಗ ಮಾಡಿದೆ. ಅವಾಗ ಆಕಿ ಹೇಳಿದ್ಲು, ನನ್ನ ಚಿತ್ತ ಚಂಚಲಾಗಲಿಕ್ಕೆ ಸಾಧ್ಯವೇ ಇಲ್ಲ, ಬಂಗಾರದಂಥ ಗಂಡನೇ ನನ್ನ ಜೊತೆ ಇರುವಾಗ ಬಂಗಾರ ತಗೊಂಡು ನಾನು ಏನ್ ಮಾಡ್ಲಿ, ಬಂಗಾರಕ್ಕ ಮತ್ತು ಮಣ್ಣಿಗೆ ಏನು ವ್ಯತ್ಯಾಸ ಇಲ್ಲ ಅನ್ನೋದನ್ನ ನಿಮ್ಮಿಂದ ನಾ ಕಲ್ತೀನಿ. ಬಂಗಾರದಂತ ಗಂಡ ನೀವು ನನ್ನ ಜೊತೆ ಇರುವಾಗ ಆ ಬಂಗಾರ ತಗೊಂಡು ನಾನು ಏನ್ ಮಾಡ್ರಿ ಅಂತ ಹೇಳಿದ್ಲು. ಇಲ್ಲಿಗೆ ಇವತ್ತಿನ ಈ ವಿಡಿಯೋವನ್ನ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೇನ್ ಲಾಭಪ್ಪ ಅಂದ್ರೆ, ಯೂಟ್ಯೂಬ್ನ್ಯಾಗ ಹೋದ್ರಿ ಅಂದ್ರೆ ಕೆಳಗಿನ ಬಾಜು ಬಾಟಮ್ದೊಳಗ ಸಬ್ಸ್ಕ್ರಿಪ್ಷನ್ ಅಂತ ಒಂದು ಲಿಂಕ್ ಇರ್ತದ. ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರಿ ಅಂದ್ರೆ ಮೇಲ್ಗಡೆ ಟಾಪ್ನೊಳಗ ನನ್ನ ಫೋಟೋ ಇದ್ದದ್ದು ಒಂದು ಚಿತ್ರ ಬರ್ತದ. ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ನನ್ನ ಇಲ್ಲಿಯವರೆಗಿನ ಎಲ್ಲಾ ವಿಡಿಯೋಗಳು, ಏನು ಒಂದು ನೂರ ಐದು ವಿಡಿಯೋಗಳದಾವು, ಎಲ್ಲಾ ವಿಡಿಯೋಗಳು ಬರ್ತಾವು. ನೀವು ಫ್ರೀ ಇದ್ದಾಗ ಕೇಳ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಅಥವಾ ನೀವಾಗಿದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಕೇಳ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very.